ಧರ್ಮಸ್ಥಳಕ್ಕೆ ಈಗ ನಮ್ಗೆ ಹಿಂದುತ್ವ ಅಂತ ಬಂದಾಗ ಧರ್ಮಸ್ಥಳ ಒಂದು ಸಾವಿರಾರು ಜನಕ್ಕೆ ಅನ್ನ ಹಾಕೋ ಕ್ಷೇತ್ರ. ನಾವು ಈಗ ನೀವು ಮಾಡಿರೋ ಹಾಂ ಮೇಡಮ್, ಅದೇ ಮೇಡಮ್, ಈಗ ನೀವು ಏನಾಗಿದೆ ಅಂದರೆ
ಸರ್, ನಾನು ಪ್ರತಿ ತಿಂಗಳು ಹೋಗ್ತೀವಿ ಧರ್ಮಸ್ಥಳಕ್ಕೆ, ಇಲ್ಲ ಅಂತ ಹೇಳಲ್ಲ. ನಮ್ಮಮ್ಮ ಅಲ್ಲೇ ನನ್ನ ಮದುವೆ ಮಾಡಬೇಕು ಅಂತ ಇಷ್ಟು ವರ್ಷ ಕಷ್ಟಪಟ್ಟವ್ರೆ, ಅಲ್ಲೇ ನನ್ನ ಮದುವೆ ಆಗಬೇಕು ಅಂದ್ಬಿಟ್ಟು.
ಹೌದು
ಕೃಷ್ಣ ಇದು ಶಿವ ಪಾರ್ವತಿ ಚೌಟ್ರಿಲಿ ನನ್ನ ಮದುವೆ ಆಗಿದ್ದು, ಅಲ್ಲೇ ಆಗಬೇಕು ಅಂದ್ಬಿಟ್ಟು ನಾವು ಮಾಡ್ಕೊಂಡಿರೋದು.
ಹ್ಞೂ ಮೇಡಮ್, ಹ್ಞೂ ಮೇಡಮ್.
ಅಲ್ಲಿ ಸೇಫ್ಟಿನೇ ಇಲ್ಲ ಅಂದರೆ ಏನು ಅನ್ಸುತ್ತೆ ಹೇಳಿ
ಮೇಡಮ್ ಈಗ ನಮ್ಮ ಇಲ್ಲ ಮೇಡಮ್, ಈಗ ನೀವು ಏನು ಹಿಂಗೆ ಮಾಡಿ ಅಂದರೆ ಆ ಕೆಲಸನ ಮಾಡಕ್ಕೆ ನಾವು ರೆಡಿ ಇದ್ದೀವಿ ಮೇಡಮ್. ಬಟ್ ನೀವು ಧರ್ಮಸ್ಥಳಕ್ಕೆ ಹೆಗ್ಡೆ ಅವ್ರಿಗಾಗಲಿ ಧರ್ಮಸ್ಥಳ ಕ್ಷೇತ್ರಕ್ಕಾಗಲಿ ನೀವು ಮಾತಾಡಿರೋದು ವಿಡಿಯೋ ದಯವಿಟ್ಟು ಅದು ಬೇರೆ ಥರ ಇದು ಹೋಗುತ್ತೆ. ಈಗ ತಾನೇ ಈಗ ಧರ್ಮಸ್ಥಳಕ್ಕೆ
ಸರ್? ಬೇರೆ ಥರ ಹೋಗುತ್ತೆ ಅಂದರೆ ನಾವು ಅಲ್ಲೇ ಹೇಳ್ತಿದೀವಲ್ಲ, ಕಮಿಟಿ ಕರೀರಿ, ಕಮಿಟಿ ಕರೆದ್ಬಿಟ್ಟು ನಮ್ಮ ಮುಂದೆ ನಿಲ್ಲಿಸಿ, ನಾವು ಕಮಿಟಿಯವ್ರನ್ನ ಕೇಳ್ತೀವಿ ಅಂತ ಕೇಳ್ತಿದ್ದೀವಲ್ಲ ಸರ್.
ಈಗ ನೀವೇನು ಮಾಡ್ಬೇಕು ಹೇಳಿ ಮೇಡಮ್, ಈಗ ಮಾಡ್ಸೋಣ
ನಮ್ಗೇನು ಆಗ್ಬೇಕು ಸರ್?
ಬೇಕು ಹೇಳಿ ಮೇಡಮ್, ನಾನು ಇವಾಗಲೇ ಮಾತಾಡ್ತೀನಿ.
ನನ್ನ ಹತ್ರ ಇರೋ ವಿಡಿಯೋನ ನೀವು ನೋಡ್ಬಿಟ್ರೆ ನೀವೇ ಹೇಳ್ತೀರಾ, ನೀನು ಸರಿಯಾಗೇ ಮಾಡಿದ್ಯಾ ಕಣಮ್ಮ ಅಂತೀರಾ.
ಇವಾಗ ಈಗ ನಿಮ್ಗೆ ಏನಾಗಬೇಕು ಹೇಳಿ ಮೇಡಮ್, ನಾನು 100% ನಿಂತು ಅದು ಫುಲ್ಫಿಲ್ ಮಾಡ್ಕೊಡ್ತೀನಿ.
ನಾನು ಎಲ್ಲೂ ವಿಡಿಯೋಗಳನ್ನ ಬಿಟ್ಟಿಲ್ಲ. ಏನು ಕೇಳಿ, ನಾವು ಆ ದೇವ್ರನ್ನ ನಂಬಿದೀವಿ, ನಾನು ಒಬ್ಳು ಹಿಂದೂನೇ.
ಹೌದು ಹೌದು. ಅಲ್ಲ ಮೇಡಮ್, ಈಗ ಅಂದರೆ ನಾನು ಬಂದು ಧರ್ಮಸ್ಥಳ ಡಿವೋಟಿ.
ಓಕೆ
ಈಗ ನಿಮಗೆ ಏನಾದ್ರು ತೊಂದರೆ ಆಗಿದ್ರೆ ನಾನು 100% ನಾನು ಬಂದು ನಿಂತ್ಕೊಂಡು.
ಅಣ್ಣ, ತೊಂದರೆ ಆಗಿದೆ ಇಲ್ಲ ಅಂತ ಅಲ್ಲ, ನಾವು ಹೇಳ್ಬಿಡ್ತೀವಿ ಕೇಳಿಸ್ಕೊಳ್ಳಿ. ನಮ್ಮ ಅಕ್ಕ ಬಂದ್ಬಿಟ್ಟು ಚೆಕ್ಔಟ್ ಮಾಡಕ್ ಹೋದ್ಲು.
ಹ್ಞೂ
ಇವಾಗ ಚೆಕ್ಔಟ್ ಮಾಡ್ಬೇಕಾದ್ರೆ ಈಗ ರೂಮ್ ಕೊಟ್ಟರು ತಾನೆ ನಮಗೆ, ರೂಮ್ ಕೊಡ್ಬೇಕಾದ್ರೆ ರೂಮ್ ಕ್ಲೀನ್ ಮಾಡಿ ಕೊಡಬೇಕು ಅಂತ ಏನಾದ್ರು ಅವ್ರು ಹೇಳಿದಾರ?
ಹೌದು
ನಮ್ಗೇನು ಹೇಳಿಲ್ಲ ಅವರು.
ಹೌದು ಹೌದು
ಇವಾಗ ಅಲ್ಲೇನು ಕುಡಿದ್ಬಿಟ್ಟು ಮತ್ತೊಂದು ಮಾಡ್ಬಿಟ್ಟು ಪಾರ್ಟಿ ಮಾಡಕ್ ಹೋಗಿರ್ಲಿಲ್ಲ. ನನ್ನ ಮದ್ವೆ ಇತ್ತು, ಮದ್ವೆ ಪರ್ಪಸ್ಸಿಗೆ ನಾವು ಹೋಗಿದ್ವಿ. ಅಲ್ಲೇನು ಗಲೀಜು ಆಗಿಲ್ಲ, ಅಲ್ಲೇನು ಗಲೀಜಾಗಕ್ಕೆ ಮತ್ತೊಂದು ಇರುತ್ತಾ?
ಹೌದು,
ಫ್ಯಾಮಿಲಿ ಫ್ಯಾಮಿಲಿ ಹೋಗಿರೋದು.
ಖಂಡಿತ ಖಂಡಿತ ಮೇಡಮ್.
ಅವ್ರ ರೂಮ್ ಬಾಯ್ ಅವನು ಬಂದ, ನಮ್ಮ ಅಕ್ಕ ಎಲ್ಲ ನಾವು TT ಹತ್ತಿದ್ವಿ, ಕಾರಲ್ಲೆಲ್ಲ ಬಂದು ಕೂತಿದ್ವಿ ಚೆಕ್ಔಟ್ ಮಾಡ್ಕೊಂಡು. ಅವ್ರು ಏನ್ ಮಾಡಿದ್ರು, ಕೀ ಕೊಡೋಕೆ ಹೋದ್ಲು ನಮ್ಮ ಅಕ್ಕ, ಅವಳ ಹೆಸರಲ್ಲೆಲ್ಲ ರೂಮ್ ಬುಕ್ ಮಾಡಿದ್ದು, ಅವಳೊಬ್ಳೆ ಹೋದ್ಲು ಕೀ ಕೊಡೋಕೆ.
ಹ್ಞೂ
ಅವ್ರು ಏನ್ ಮಾಡಿದ್ರು, ರೂಮ್ ಕ್ಲೀನ್ ಮಾಡ್ಬಿಟ್ಟು ಹೋಗೆ ನೀನು, ಹೋಗೆ ಬಾರೆ ಹೋಗೆ ಬಾರೆ ಅನ್ನಕ್ಕೆ ಹುಡ್ಸಿರೋ ಅಪ್ಪನೇ ಹೇಳಕ್ಕಾಗಲ್ಲ ಹೋಗೆ ಬಾರೆ ಅನ್ನಕ್ಕೆ.
ಓಕೆ. ಹ್ಞೂ ಹೌದು ಮೇಡಮ್, ಖಂಡಿತ.
ಮೂರನೇ ಹೆಂಗ್ ಅನ್ಬಿಡ್ತಾನೆ ಹೋಗೆ ಬಾರೆ ಅಂತ. ಇವಳು ಏನ್ ಹಿಂಗೆಲ್ಲ ಮಾತಾಡ್ತೀರಾ ನೀವು, ಹೋಗೆ ಬಾರೆ ಅನ್ನಕ್ ಯಾರು ನೀವು
ಹೌದು ಹೌದು ಹೌದು.
ಅಂತ ನಮ್ಮ ಅಕ್ಕ ಅಂದ್ಲು. ಅದಕ್ಕೆ ಅವ್ರೇನಂದ್ರು, ಬ್ಯಾಡ್ ವರ್ಡ್ಸಲ್ಲಿ ಮಾತಾಡಕ್ ಸ್ಟಾರ್ಟ್ ಮಾಡವನೆ. ನಮ್ಮಪ್ಪ ಏನ್ ಮಾಡಿದ್ರು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇವಳು ಅಂತ ಹೋಗಿದ್ದಾರೆ. ಏಕ್ದಮ್ ನಮ್ಮ ಅಪ್ಪನ ಶರ್ಟಿಗೆ ಕೈ ಹಾಕಿರೋದವನು, ನೀನ್ ಯಾರು ಅಂದ್ಬಿಟ್ಟು ನಮ್ಮ ಅಕ್ಕನ ಕೈ ಹಿಡ್ಕೊಬಿಟ್ಟಿರೋದು ಒಂದೇ ಮಾತಿಗೆ.
Okay ಓಕೆ
ಕೈ ಹಿಡಿದ್ಮೇಲೆ ನಮ್ಮಮ್ಮ ಫೋನ್ ಹಾಕ್ತು, ಬನ್ನಿ ಇಲ್ಲಿ ಒಂಚೂರು ಜಗಳ ಆಯ್ತೈತೆ ಅಂತ. ನಾವು ಬಂದ್ ಕೇಳಿದ್ವಿ, ನೀವು ಕೊಡ್ಬೇಕಾದ್ರೆ ರೂಲ್ಸ್ ಬುಕ್ಕಲ್ಲಿ ಇದೆಯಾ, ಯಾವ ಕಡೆ ಇದೆ, ಏನಾರು ಫ್ರೀಯಾಗಿ ರೂಮ್ ಕೊಟ್ಟಿದ್ಯಾ ನೀನು ಕ್ಲೀನ್ ಮಾಡ್ಕೊಡಕ್ಕೆ?
okay okay ಓಕೆ
ಇಲ್ಲ, ನಮ್ಮ ಅಕ್ಕ ಅದನ್ನೂ ಹೇಳಿದಾಳೆ, ಗಲೀಜಾಗಿದೆ ಅಂತ ಹೇಳ್ತಿದ್ದೀರಲ್ವಾ, ಬೇಕಾದ್ರೆ ಅದೆಷ್ಟಿದೆ ಅಮೌಂಟು ತಗೊಳ್ಳಿ, ನಮಗೂ ಟೈಮ್ ಇಲ್ಲ ಹೊರಡ್ಬೇಕು ಅಂತ ಅದು ಫಸ್ಟ್ ಹೇಳಿದಾಳೆ. ಕ್ಲೀನ್ ಮಾಡೋಗೆ ನೀನೇ, ಕ್ಲೀನ್ ಮಾಡ್ಕೊಟ್ಟೋಗೆಲೆ,
okay ಓಕೆ
ಯಾರು ಕೇಳ್ತಾರೆ ಈ ಮಾತುಗಳನ್ನ? ಅದು ಆಗೋಯ್ತು. ನಾವೆಲ್ಲ ಹೋದ್ವಿ, ಸುತ್ತಾಕೊಂಡ್ವಿ, ಅವರು ಮಾತು ಬೆಳ್ಸಿದ್ರು, ನಾವು ಮಾತು ಬೆಳ್ಸಿದ್ವಿ. ಜಗಳ ಆಗ್ಬೇಕಾದ್ರೆ ನನ್ಗೂ ಅಂದ, ನಿಮ್ಮ ಅವ್ವನ್ ಯಾಕೆ ಅಂದ್ಬಿಟ್ಟು ನನ್ ಕೈ ಹಿಡ್ಕೊಂಡ್ ನುಲ್ಚಿದ್ರೆ ಏನ್ ಅನ್ಸುತ್ತೆ? ಅವಾಗ ನನ್ ಕರಿ ಬಳೆ ಎಲ್ಲ ಒಡ್ದೋಗಿ ಆ ಲೆವೆಲಿಗೆ ಆಗೈತೆ, ಏನ್ ಅನ್ಸುತ್ತೆ ಹೇಳಿ?
okay.
ಇಲ್ಲ ಇಲ್ಲ ಮೇಡಮ್, ನಾವು 100% ನಿಮ್ಮ ಪರವಾಗಿ ನಾವು ನಿಂತ್ಕೊಳ್ಳೋಕೆ ಫೋನ್ ಮಾಡಿರೋದು.
ಸರ್ ನೀವು ಇದ್ದೀರಾ ಇಲ್ಲ ಅಂತಲ್ಲ, ನಾನು ಹೇಳೋದೇನು ಅಂದ್ರೆ ಹೆಣ್ಮಕ್ಳು ಒಬ್ಬೊಬ್ರು ಏನಾರ ಧರ್ಮಸ್ಥಳ ಸೇಫ್ಟಿನೇ ಇಲ್ವಲ್ಲ, ಏನಕ್ ಮತ್ತೆ ಇಲ್ಲಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಹೋಗ್ಬಿಟ್ಟು ಅಲ್ಲೇ ಮದ್ವೆ ಆಗ್ಬೇಕು ಅಂತ ಹೋಗ್ತೀವಲ್ವ, ಇಂಥದ್ ಬಂದ್ರೆ ನಾವ್ ಏನ್ ಮಾಡೋದು?
ಒಂದು ನಿಮಿಷ. ಹೌದು ಹೌದು ಮೇಡಮ್, ಈಗ ನೀವು ನಿಮಗೆ ಈ ಥರ ಅನ್ಯಾಯ ಆಗಿರೋದು.
ಹಾ, ಅವನ್ನ ರೂಮ್ ಒಳಗೆ ಹೋಗಿ ಕೂಡಾಕಿದ್ರಲ್ಲ ಸರ್, ನಾವ್ ಹೇಳ್ತಾ ಇದ್ದೀವಿ ಅವ್ನ ಆಚೆ ಕರ್ಸಿ ಏನ್ ತಪ್ಪು ನಡೀತು ನಾವ್ ನೋಡೋಣ, ಕರ್ಸಿ ಅವ್ನ ಆಚೆ ಅಂದ್ರೆ ರೂಮ್ ಒಳಗೆ ಕೂಡಾಕ್ಬಿಟ್ಟು ಲೇಡೀಸ್ಗಳನ್ನ ಮುಂದೆ ಬಿಟ್ರೆ.
ಹೌದು ಹೌದು. ಈಗ ಏನು ಗೊತ್ತಾ ಮೇಡಮ್, ನಾವು ಏನು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದರೆ, ನಿಮ್ಗೆ ಏನು ಅನ್ಯಾಯ ಆಗಿದೆ ನಿಮ್ಮ ಪರವಾಗಿ ನಾವೆಲ್ಲ ಬಂದು ನಿಂತ್ಕೊಂಡು ನಿಮಗೆ ಅವನ ಹತ್ರ ಅವನಿಗೆ ನಿಮ್ಮ ಕಾನೂನು ಪ್ರಕಾರ ಹೋಗ್ತೀವಿ ಅಂದರೆ ಅದಕ್ಕೂ ನಾವೇ ಸಪೋರ್ಟ್ ಮಾಡ್ತೀವಿ.
ಹಾ
ಇಲ್ಲ ನೀವು ಅವ್ನಿಗೆ ಕ್ಷಮಾಪಣೆ ಕೇಳಿಸ್ಬೇಕು, ಅವ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿಸ್ಬೇಕು, ಅದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ.
ಸರ್, ಯಾರ ಹೊಟ್ಟೆ ಮೇಲೂ ನಾವ್ ಹೊಡಿಯಕ್ ನಮ್ಗದು ಅಧಿಕಾರ ಇಲ್ಲ.
ಬಟ್ ಈಗ ಏನು ಗೊತ್ತಾ, ಇಲ್ಲಿ ಏನು ಗೊತ್ತಾ ವಿಚಾರ ಮೇಡಮ್, ನಾವು
ಕಮಿಟಿಯವ್ರು ಬರ್ಲಿ, ಅದೆಲ್ಲಿ ಮೈಸೂರಿಗೆ ಬರ್ತಾರ ಇಲ್ಲ ನಮ್ಮ ಮನೆಗೆ ಬರ್ತಾರ ನಮ್ಮೂರಿಗೆ ಬರ್ತಾರ ಬರ್ಲಿ, ಕಮಿಟಿಯವ್ರು ಬಂದ್ಬಿಟ್ಟು ನಮ್ಮ ಹತ್ರ ಮಾತಾಡ್ಬೇಕು.
ಹ್ಞೂ ಖಂಡಿತ ಮೇಡಮ್,
ಈ ತರ ಮಾಡಿರೋದು ಮುಂದೆ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು.
ಖಂಡಿತ ಮೇಡಮ್. ನಿಮ್ಗೆ ಏನಾಗ್ಬೇಕು ಹೇಳಿ, ನಮ್ಮ ಕಡೆಯಿಂದ 100% ನಿಮ್ಗೆ ಸಪೋರ್ಟ್ ನಿಂತ್ಕೋತೀವಿ.
ನಮ್ಗೆ ಈ ಪೊಲೀಸ್ ಸ್ಟೇಷನ್ ಕೇಸು ಸರ್ ನಮ್ಗೆ ಇದೆಲ್ಲ ನಮ್ಗೆ ಇಷ್ಟನೂ ಇಲ್ಲ. ನಮಗ್ ಆಗ್ಬೇಕಾಗಿರೋದೇನು ಅಂದ್ರೆ ಬೇರೆ ಈಗ ನಮ್ಮನೆ ಆಯ್ತು, ನಾವೇನೋ ಸ್ಟ್ರಾಂಗ್ ಆಗಿದ್ದೀವಿ ಆಯ್ತು, ಬೇರೆ ಹೆಣ್ಮಕ್ಳಾಗಿದ್ರೆ ಇದೇ ಜಾಗದಲ್ಲಿ ನಿಮ್ಮನೆ ಅಕ್ಕ ತಂಗಿರಿದಿದ್ರೆ
ಆಯಿತು ಮೇಡಮ್. ಹೌದು ಖಂಡಿತ ಮೇಡಮ್, ಖಂಡಿತ. ನಾವು ನಿಮಗೆ ನಮ್ಮ ಆ್ಯಸ್ ಎ ಬ್ರದರ್ ಆಗೇನೆ ನಿಮಗೂ ನಾವು ಮಾತಾಡ್ತಿರೋದು. ಮನು ಹೇಳ್ದ, ನಮ್ಗೆ ಗೊತ್ತಿರೋ ಹುಡುಗಿ ನಮ್ಮ ಫ್ರೆಂಡ್ ಅವರ ವೈಫೇನೆ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಿರೋದು ಅಂತ ಹೇಳಕ್ಕಿದೆ ನಿಮ್ಮ ಜೊತೆ ನಾವು ಕಾಲ್ ಮಾಡಿ ಮಾತಾಡ್ತಿರೋದು.
ಸರ್ ಮನುನೇ ಕೇಳ್ಬಿಡಿ, ನನ್ನ ಪಾಡಿಗೆ ನಾವ್ ಇರ್ತೀವಿ.
ಹೌದು
ನಾವ್ ಅದ್ ಯಾರು ನನ್ನ ವಿಷಯಕ್ಕೂ ನಾನು ಹೋಗಕ್ ಹೋಗಲ್ಲ. ನಾನು ಇವಾಗ ತಾನೇ ಲವ್ ಮ್ಯಾರೇಜ್ ನಾನು ಆಗಿರೋದುವೆ, ನನ್ಗೆ ಏಜ್ 23ನೇ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ನನಗೆ ಯಾರ್ಯಾರೋ ಕಾಲ್ ಮಾಡ್ತಾರೆ, ಯಾರ್ಯಾರೋ ಮೆಸೇಜ್ ಮಾಡ್ತಾರೆ. ನಾನು ನನ್ನ ಫೋನೇ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದೀನಿ, ನಾನು ತೆಗ್ಯಕ್ಕೆ ಹೋಗಿಲ್ಲ ಫೋನ್ನ.
ಮೇಡಮ್ ಈಗ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಮೇಡಮ್, ನಿಮ್ಗೆ ಏನಾಗ್ಬೇಕು ಹೇಳಿ ಮೇಡಮ್, ನಿಮ್ಮ ಪರವಾಗಿ ನಾವು ಇವತ್ತು ನಿಂತ್ಕೋತೀವಿ.
ಸರ್ ನಮ್ಗೇನು ಆಗ್ಬೇಕಾಗಿಲ್ಲ, ನಮಗೆ ಕಮಿಟಿಯಿಂದ ಈಗ ಕಮಿಟಿಯವ್ರ ಕಡೆಯಿಂದ ನಮ್ಗೆ ಏನಾದ್ರು ಪರಿಹಾರ ಬೇಕು.
ನಿಮ್ಗೆ ನಾಳೆನೇ ಕರ್ಸ್ಬೇಕಾ ಧರ್ಮಸ್ಥಳ ಕಮಿಟಿಯವ್ರನ್ನ? ಹ್ಞೂ
ಇಷ್ಟೆಲ್ಲ ಆಗೈತಲ್ವಾ ನನ್ನ ಹತ್ರ
ಏನಾಗ ಇವ್ರು ಮಾಡೋ ಕೆಸಡ ಕೆಲಸಕ್ಕೆ ಪಾಪ ಹೆಗ್ಡೆ ಅವರು ಧರ್ಮಸ್ಥಳ ಕ್ಷೇತ್ರ ಮೇಲೆ ಇಷ್ಟು ಬೇಡ ಬೇಡ ಅವ್ರಿಗೆ.
ಸರ್, ಅವ್ರಿಗಿರ್ಬೇಕು ಸರ್ ಪರಿಜ್ಞಾನ, ಅವ್ರಿಗಿರ್ಬೇಕು ಮೈನು. ಯಾಕೆ ಹೇಳಿ, ಅವ್ರು ಇಷ್ಟೆಲ್ಲ ಆಯ್ತೈತೆ ಅಂತ ಅವ್ರು ನಿಂತ್ಕೊಂಡು ಸ್ಟ್ಯಾಂಡ್ ತಕೊಂಡ್ ಮಾತಾಡ್ಬೇಕು.
ಹೌದು.
ಯಾರು ಇಲ್ಲ ಅಂದ್ರೆ ಕಮಿಟಿಯವ್ರನ್ನ ಕರೀರಿ ಅಂದ್ರು ಬರ್ತಾ ಇಲ್ಲ, ನಾವೇನ್ ಮಾಡೋದು
ಇಲ್ಲ ಇಲ್ಲ ಮೇಡಮ್, ಅವ್ರಿಗೆ ಇಲ್ಲ ಮೇಡಮ್, ಖಂಡಿತ ಅವ್ರ ಗಮನಕ್ಕೆ ಬಂದಿಲ್ಲ. ಈಗ ಅದಕ್ಕೆ ನಮ್ಗೆ ಗೊತ್ತಾದ ತಕ್ಷಣ, ಈಗ ಮನು ಹೇಳಿದ ತಕ್ಷಣ ನಾನೇ ಕಾಂಟ್ಯಾಕ್ಟ್ ಮಾಡಿ, ನಾವೊಬ್ರು ಡಿವೋಟಿ ಆಗಿರೋದ್ರಿಂದ ನಮ್ದೊಂದು ಸೇವೆ ಇರಲಿ ಅಂತ ಮಾಡ್ತಾ ಇರೋದು ಅಷ್ಟೇ, ಬೇರೆ ಏನು ನಮ್ದೇನು ಉದ್ದೇಶ ಇಲ್ಲ.
ಸರ್? ನಮ್ಗೆ ಆಗ್ಬೇಕಾಗಿರೋದು ಇಷ್ಟೇ, ನಾವು ರೂಮ್ ಬುಕ್ ಮಾಡಿ ಸಾಕೇತಲ್ಲಿ ರೂಮ್ ಬುಕ್ ಮಾಡಿದ್ದು. ಸಾಕೇತ್ ರೂಮಲ್ಲಿ ಅಲ್ಲಿ ಯಾರಿದ್ದಾರೆ ಕಮಿಟಿಯವರು, ಅವ್ರು ಇದಕ್ಕೆ ಸ್ಟ್ಯಾಂಡ್ ತಗೊಂಡು ಏನ್ ಮಾಡ್ತಾರೆ ಅದಕ್ಕೆ ನಾವು ರೆಡಿ ಸರ್.
ಓಕೆ.
ನಾವು ತಪ್ಪಾಗಿ ಮಾತಾಡಿದ್ದೀವ, ನಾವು ಅದಕ್ಕೆ ಕ್ಷಮೆ ಕೇಳ್ಬಿಡ್ತೀವಿ. ಆದ್ರೆ ನಮಗೆ ಅನ್ಯಾಯ ಆಗೈತಲ್ಲ, ಅದಕ್ಕೆ ಅವ್ರು ಏನ್ ಮಾಡ್ತಾರೆ ನಾವು ಕೇಳೋಣ.
ಅಲ್ಲ ಮೇಡಮ್, ಈಗ
ಈಗ ನಮ್ಮಪ್ಪ
ನಿಮ್ಗೆ ಏನು ಮಾಡ್ಬೇಕು ಹೇಳಿ ಮೇಡಮ್, ಅದನ್ನೇ ಮಾಡ್ಸವ.
ಸರ್ ನೀವೇ ಹೇಳ್ಬಿಡಿ ಏನ್ ಮಾಡೋದು ಅಂತ.
ಅಲ್ಲ, ಈಗ ನಿಮಗೆ ಅಲ್ಲಿ ಗೌರವಕ್ಕೆ ಧಕ್ಕೆ ಆಗಿದೆಯಾ? ನಿಮ್ಗೆ ಏನು ಮಾಡ್ಬೇಕು ಈಗ? ಕರ್ಕೊಬಂದು ನಿಮ್ಮ ಕಾಲಿಗೆ ಬೀಳಿಸಿ ಕ್ಷಮಾಪಣೆ ಕೇಳಿಸಿ ವಿಡಿಯೋ ಮಾಡಿಸ್ಬೇಕಾ?
ಸರ್ ಅದೆಲ್ಲ ಸರ್ ನಾನು ಇಷ್ಟ ಇನ್ನೂ ದೊಡ್ಡೋಳಲ್ಲ, ನಾನು ನಿಮಗೆ ಮಗಳು ಥರ ಇರ್ತೀನಿ, ನಾನು ಅದು ಅಷ್ಟು ದೊಡ್ಡೋಳು ನಾನಲ್ಲ, ಅವ್ರು ನನ್ನ ತಲೆ ಬಗ್ಸಿ ಅಂತ ನಾನು ಹೇಳಲ್ಲ. ನಮಗಾಗಿರೋ ಥರ ಬೇರೆ ಹೆಣ್ಮಕ್ಳಿಗೆ ಆಗೋದು ಬೇಡ
ಅಲ್ಲ ಮೇಡಮ್, ಈಗ ಅದಕ್ಕೇನೆ ಮೇಡಮ್, ಈಗ ಅವನೊಬ್ಬ ಮಾಡಿರೋ ಕೆಲಸಕ್ಕೆ ಇಡೀ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು. ಅವನ ಹತ್ರ ಕರ್ಕೊಬಂದು ನಿಮ್ಮ ಹತ್ರ ಕ್ಷಮಾಪಣೆ ಕೇಳಿಸಿ ಇಮಿಡಿಯೇಟ್ ನಿಮ್ಮ ಮುಂದೆನೇ ಅವ್ನ ಕೆಲಸದಿಂದ ಸಸ್ಪೆಂಡ್ ಮಾಡ್ಸ ಈ ಕೆಲಸ ನಾವು ಮಾಡ್ಬೋದು ಮೇಡಮ್.
ಸರ್. ಅವ್ನ ಕೆಲಸ ಎಲ್ಲ ತೆಗಿಯೋದೇನು ಬೇಡ ಸರ್. ನಮ್ಮಪ್ಪ ನಮ್ಮಮ್ಮ ನಮ್ಮ ಅಕ್ಕಂಗೆ ಕ್ಷಮೆ ಕೇಳಲಿ ಸರ್.
ಬೇಡ, ಇಲ್ಲ ಇಲ್ಲ ಮೇಡಮ್, ಈಗ ಯಾಕೆ ಗೊತ್ತಾ,
ನನ್ನ ಕೈ ಹಿಡ್ದು ಎಳ್ದವನೇ ಪರವಾಗಿಲ್ಲ.
ನಿಮ್ಮ ನಿಮ್ಮ ಕಾಲಿಗೆ ಬೀಳ್ಸೋ ಜವಾಬ್ದಾರಿ ನಮ್ಮದು, ತಲೆ ಕೆಡಿಸ್ಕೊಳ್ಳಿ.
ಸರ್. ನಮ್ಮ ಮನೆ ಬೇಕಾದ್ರೆ ನಾವು ಮನು ಗೊತ್ತು ಎಲ್ಲಿ ಇರೋದು ನಾನು ಏನು ಅಂತ.
ಇಲ್ಲ, ನಾನು ಮನು ಕೋಆರ್ಡಿನೇಟ್ ಮಾಡಿ ಕರ್ಕೊಬರ್ತೀನಿ. ನೀವು ದಯವಿಟ್ಟು ಈಗ ಒಂದು ಇಮಿಡಿಯೇಟ್ ಆಗಿ ಒಂದು
ಕರ್ಕೊಂಬನ್ನಿ, ನಾವೇ ಮನೇಲೇ ಇರ್ತೀವಿ, ಬನ್ನಿ ಸರ್. ಬಂದ್ಬಿಟ್ಟು ಅದ್ ಏನೈತೆ ನೀವು ಮಾತಾಡ್ಕೊಂಡು ಕರ್ಕೊಂಡೋಗಿ, ನಮ್ಗೇನು ಇಲ್ಲ. ಅವ್ನು ನಮ್ಮ ಅಪ್ಪನ ಶರ್ಟಿಗೆ ಕೈ ಹಾಕವನಲ್ವಾ, ಅದೇ ಕೆಲಸ ನಾವು ಮಾಡಿದ್ರೆ ಅವ್ರ ಶರ್ಟಿಗೆ ಕೈ ಹಾಕ್ಬಿಟ್ಟು.
ಮೇಡಮ್ ಈಗ ಮೇಡಮ್ ಖಂಡಿತ ಮೇಡಮ್, ಈಗ ಅದಕ್ಕೋಸ್ಕರ ಈಗ ನಾನು ಅವ್ರ ಹತ್ರ ಮಾತಾಡ್ತೀನಿ. ನೀವು ನಮಗೊಂದು ದಯವಿಟ್ಟು ಅದನ್ನ ವಿಡಿಯೋವನ್ನು ಡಿಲೀಟ್ ಮಾಡಿ ಮೇಡಮ್, ನಮಗೋಸ್ಕರ. ನಾವು ನಾಳೆನೇ ಬೇಕಾದ್ರೆ ಕರೆಸ್ತೀನಿ ಮೇಡಮ್.
ಸರ್ ನೀವು ಕರ್ಕೊಂಬಂದು ಮಾಡಿಸಿ ಸರ್, ಆಮೇಲೆ VIDEO ಡಿಲೀಟ್ ಮಾಡ್ತೀವಿ
ಅಲ್ಲ ಮೇಡಮ್, ಏನು ಗೊತ್ತಾ, ಈಗ ಎಲ್ಲ ಆದ್ಮೇಲಿಂದ ಮಾಡಿದ್ರೆ ವೇಸ್ಟ್ ಮೇಡಮ್. ಈಗ ಎಲ್ಲ ಎಲ್ಲ ನೋಡ್ತಾ ಇರ್ತಾರೆ ಜನಗಳು, ಇದೇನಪ್ಪ ಇದು ಮತ್ತೆ.
ಸರ್. ನೋಡ್ತಿರ್ತಾರೆ ಸರ್, ನಾಳೆನೂ ಟೈಮ್ ಇದೆ ಸರ್, ನಾನು ಅದನ್ನೇ ಹೇಳ್ತಿರೋದು. ನಾಳೆನೂ ಟೈಮ್ ಇದೆ, ಲೊಕೇಶನ್ ಇದೆ, ದಾರಿ ಜಾಸ್ತಿ ದೂರದಲ್ಲೂ ಇಲ್ಲ ಧರ್ಮಸ್ಥಳಕ್ಕೆ.
ಹ್ಞೂ
ನಂದು ಚಂದ್ರಾಯಪಟ್ಟಣನೇ ನಾನು ಇರೋದುನುವೆ.
ಹೌದು. ಹ್ಞೂ
ನಾಳೆನೂ ಟೈಮ್ ಇದೆ, ಕರ್ಕೊಂಬನ್ನಿ. ಕರ್ಕೊಂಬರಕ್ ಆಗ್ಲಿಲ್ವಾ ವಿಡಿಯೋ ಕಾಲ್ ಮಾಡ್ತಾರೆ, ಏನೋ ಒಂದ್ ಮಾಡ್ಲಿ, ನಮ್ಗೇನಿಲ್ಲ. ಲೈವಲ್ಲೇ ಬಂದು ಹೇಳ್ತಾರಾ ಹೇಳಿ
ಮೇಡಮ್, ಈಗ ಒಂದು ನಿಮಿಷ, ಈಗ ನಿಮಗೆ ಇವಾಗಲೇ ವಿಡಿಯೋ ಕಾಲ್ ಬೇಕಾದ್ರೆ ಮಾತಾಡಿಸ್ತೀನಿ. ನೀವು ಮನುಗೆ ಕೇಳಿ, ನನ್ನ ಜವಾಬ್ದಾರಿ ಮನುನೇ ರೆಸ್ಪಾನ್ಸಿಬಿಲಿಟಿ ತಗೋತಾನೆ.
ಸರ್. ಮನುನ ನಾನು ಕೇಳ್ಬೋದು, ಬಟ್ ಮನು ಫ್ಯಾಮಿಲಿಗಾಗಿಲ್ಲ, ನನ್ನ ಫ್ಯಾಮಿಲಿಗಾಗಿರೋದು ಸರ್.
ದಯವಿಟ್ಟು ವಿಡಿಯೋವನ್ನು ಡಿಲೀಟ್ ಮಾಡಿ ಮೇಡಮ್.
ನೀವು ಅರ್ಥ ಮಾಡ್ಕೋಬೇಕು ನಮ್ಮನ್ನ.
ಹೌದು ಹೌದು ಮೇಡಮ್, ಅದಕ್ಕೆ ಮೇಡಮ್ ಈಗ ನಾವು ನಿಮ್ಮ ಪರವಾಗಿ ಸ್ಟ್ಯಾಂಡ್ ಆಗ್ತಾ ಇದೀವಲ್ಲ ಮೇಡಮ್.
ಈಗ ಮನು ಫ್ಯಾಮಿಲಿಗಾಗಿದೆ, ಮನು ಸ್ಟ್ಯಾಂಡ್ ತಗೊಳ್ಳೋನು.
ಈಗ ನೀವು ಒಂದು ವಿಡಿಯೋ ಡಿಲೀಟ್ ಮಾಡಿದ್ರೆ ನಾವು ಮಾತಾಡೋಕ್ಕೆ ಒಂದು ಲೆಕ್ಕಾಚಾರ ಅಲ್ವಾ?
ಅವ್ನು ಏನ್ ಹೇಳ್ಬೋದು, ಫ್ರೆಂಡು ಅಂತ ಬಂದು ನನ್ನ ಹತ್ರ ಬುದ್ಧಿ ಹೇಳ್ಬೋದು, ಮಿಥುನ ಮಾಡ್ತಿದ್ಯಾ ಸರಿ ಅದೇನಿದೆ ಮಾಡು ಅಂತ.
ಇವಾಗ
ಅವನಿಗೆ ಗೊತ್ತಿರುತ್ತಾ ನನ್ನ ಮನೇಲಿ ಏನ್ ಅನುಭವಿಸ್ತವ್ರೆ ಅಂತ?
ಇಲ್ಲ ಮೇಡಮ್, ಅದಕ್ಕೆ ಪೂರ್ವಕವಾಗಿ ನಾವೆಲ್ಲ ಕೆಲಸ ಮಾಡಕ್ಕೆ ರೆಡಿ ಇದ್ದೀವಿ. ನೀವು ಒಂದು ವಿಡಿಯೋ ಡಿಲೀಟ್ ಮಾಡಿ ಮೇಡಮ್ ಅಷ್ಟೇ.
ಸರ್ ಇಲ್ಲ ಅಂದ್ರೆ ಅವ್ರ ಏನಾರ ನಮ್ನ ಫ್ರೀಯಾಗಿ ಮದ್ವೆ ಮಾಡ್ಕೊಟ್ಟವ್ರಾ? ಇಸ್ಕೊಂಡವ್ರ ತಾನೆ 30,000ನ? ಇಲ್ಲ ರೂಮ್ಗೆ ಏನಾರ ಫ್ರೀಯಾಗಿ ಕೊಟ್ಟವ್ರಾ?
ಹೌದೌದು.
ರೂಮ್ ಕ್ಲೀನ್ ಮಾಡಕ್ ಏನಾರ ಫ್ರೀಯಾಗಿ ನಾನು ರೂಮ್ ಇಸ್ಕೊಂಡಿದ್ದೀನಿ.
ಹಾಂ ಹೇಳಮ್ಮ.
ಏನ್ ಮನು?
ಕಟ್ಟಾಗೋಯ್ತು, ಅದಕ್ಕೇನೆ ಅಣ್ಣ ಕೇಳ್ತಾ ಇದ್ರು ಈಗ ಅದೇನು ಮಾಡಬೇಕು ಕೇಳು. ಅಲ್ಲ ಇಲ್ಲಿ ಲೈನಲ್ಲಿ ಇದಾರೆ ನೋಡು.
ಮನು ಏನ್ ಗೊತ್ತಾ ಮನು, ಮನು ಕ್ಷಮಾಪಣೆ ಅಂತ ಅಲ್ಲ, ಇವಾಗ ನಮ್ಮಪ್ಪ ಫುಲ್ ಒಂಥರ ಆಗ್ಬಿಟ್ಟವ್ರೆ ಮನು.
ಹಾಂ, ಈಗ ನಿನಗೆ ಯಾವ ಥರ ಕ್ಷಮಾಪಣೆ ಕೇಳಿಸ್ಬೇಕು ನಿಮ್ಮ ತಂದೆಯವ್ರಿಗೆ? ಹ್ಞೂ
ಅವ್ರ ಶರ್ಟಿಗೆ ಕೈ ಹಾಕ್ಬಿಟ್ಟು ನೀನೇ ಅರ್ಥ ಮಾಡ್ಕೊ ಮನು.
ಓಕೆ, ಅರ್ಥ ಆಗುತ್ತೆ
ಇವಾಗ ನಿನ್ ಫ್ಯಾಮಿಲಿಗೆ ಬಂದಂಗ ಆದ್ರೆ ಹೆಂಗಾಗುತ್ತೆ ಹೇಳು?
ಅರ್ಥ ಆಗುತ್ತೆ ಅರ್ಥ ಆಗುತ್ತೆ. ಹೌದು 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 ಹೌದು. ಇಲ್ಲ, ಅದಕ್ಕೆ ತಾನೇ ಏನು ಆಗಬಾರ್ದು ಅಂತಲೇ ತಾನೇ ನಾವು ಮಾತಾಡ್ತಾ ಇರೋದು ಫ್ಯಾಮಿಲಿ.
ಬರ್ಲಿ ಮನು, ನಮ್ಮ ಮನೆಗೆ ಬರ್ಲಿ, ನಗ್ನಗ್ತಾ ನಮ್ಮ ಮನೆಗೆ ಬರ್ಲಿ ಮನು, ನನ್ ಕಾಲಿಗೆ ಬೀಳೋದ್ ಬೇಡ, ಹೋಗೇ ಬಾರೆ ಅಂತ ಅಂದ ತಾನೆ.
ಹಾಂ
ಅದ್ ನಮ್ಮ ಅಪ್ಪನ್ ಮುಂದೆ ಬಂದ್ಬಿಟ್ಟು ನಮ್ಮ ಅಪ್ಪ ನಮ್ಮ ಅಮ್ಮನ್ ಮುಂದೆ ಏನ್ ಮಾತಾಡ್ಬೇಕು ಅವ್ರು ಮಾತಾಡ್ಕೊಂಡು ಹೋಗ್ಲಿ.
ಹಾಂ.
ನಾನು ಅವ್ರ ಮುಂದೆ ಅಲ್ಲೇ VIDEO ಡಿಲೀಟ್ ಮಾಡ್ತೀನಿ
ಈಗ ಈಗ ಅವರೆಲ್ಲ ಅದ್ರಲ್ಲಿ ಇರ್ತಾರೆ. ಬೇಕಾದ್ರೆ ನೀನು ಹೇಳ್ದಂಗೆ ಬೇಕಾದ್ರೆ ಒಂದು ವೀಡಿಯೋ ಕಾಲ್ ಮಾಡಿಸ್ಬಿಟ್ಟು ಬೇಕಾದ್ರೆ ಈಗ ಇಮಿಡಿಯೇಟ್ ಮಾಡಿಸ್ತೀನಿ.
ಮನು. ನಾನು ಅಷ್ಟೇನೆ ವಿಡಿಯೋದಲ್ಲೇ ಹೇಳ್ತೀನಿ ಬಿಡು, ಇನ್ಸ್ಟಾಗ್ರಾಮ್ ಇನ್ನೊಂದು ವಿಡಿಯೋ ಈಗ ಏನ್ ಗಲಾಟೆ ನಡೀತು ಪಿಕ್ಚರ್ ವಿಡಿಯೋನ ನಾನು ಬಿಡ್ತೀನಿ.
ಯಾವುದು ಅವ್ರದ್ದು? ಹ್ಞೂ
ಈಗ ಏನ್ ಪಿಕ್ಚರ್ ವಿಡಿಯೋ ನನ್ನ ಹತ್ರ ಐತೆ, ಅದೇ ವಿಡಿಯೋ ನಾನು ಲೈವ್ ಪೂರ್ತಿ 7 ನಿಮಿಷ ಲೈವ್ ಅಲ್ಲೇ ಇದ್ನಲ್ವಾ, ಅದೇ ಲೈವ್ ವಿಡಿಯೋನ ಬಿಡ್ತೀನಿ. ಜನನೇ ನೋಡ್ಬಿಡ್ಲಿ ಯಾರ್ ತಪ್ಪು ಯಾರ್ ಸರಿ ಅಂತ. ಧರ್ಮಸ್ಥಳದಲ್ಲಿ ಏನೇನ್ ನಡೀತೈತೆ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತಲ್ಲ. ನೀನೇನ್ ಮನು ಅವ್ರ ತರಾನೇ ಮಾತಾಡ್ತಿದ್ಯಾ?
ಸರಿ ಸರಿ. ಇಲ್ಲ ಇಲ್ಲ, ನಾನೇನು ಅವ್ರ ಥರ ಅಂದರೆ ಈಗ ಏನು ನಿಂಗೆ ಸಮಸ್ಯೆ ಏನಾಗಿದೆ, ಅದಕ್ಕೆ ಏನು ಬಗೆಹರಿಸೋದು ಅನ್ನೋದು ಮಾತ್ರ ಕೇಳಿದೆ ಅಷ್ಟೇ.
ಈಗ ಇಷ್ಟೊತ್ತು ಗಂಟ ನನ್ ಜಾಗ್ತಾ ಬರ್ದಿಲ್ಲ, ನನ್ ಸಮಸ್ಯೆ ಇರೋದೇ ನಿನ್ ಹತ್ರ ನಾನು ಹೇಳ್ತಿರೋದು.
ಈಗ ಹೌದು. ಹಾಂ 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 ಹಾಂ.
ಏನ್ ನಡೀತು ಅನ್ನೋದೇ ನಾನು ಇಷ್ಟೊತ್ತು ಗಂಟ ನಿನ್ಗೆ ಹೇಳಿರೋದು.
ಆಯಿತು.
ಸರಿ
ಅವ್ರಿಗೆ
ಮೇಡಮ್, ಇವಾಗ
ಆಯ್ತು, ಓಕೆ.
ಅಷ್ಟೊಂದಿದ್ರೆ ಬರ್ಲಿ ಅವರು.
ಏನಾಗ್ಬೇಕು ಹೇಳಿ ಮೇಡಮ್? ಈಗ ಅವ್ರ ಹತ್ರ ನಿಮ್ಗೆ ವಿಡಿಯೋ ಕಾಲ್ ಮಾಡಿಸ್ಬೇಕಾ, ನಿಮ್ಮ ಹತ್ರ ಕಳಿಸ್ಬೇಕಾ ಈಗ ಅವ್ರನ್ನ ಕಳಿಸ್ಬೇಕಾ ಕಮಿಟಿ ಅವ್ರನ್ನ?
ಸರ್ ನಮ್ಮ ಹತ್ರ ಕಳ್ಸ್ಕೊಡಿ. ಸರ್ ನಮ್ಮ ಹತ್ರಕ್ಕೆ ನೀವೇ ಕರ್ಕೊಂಬರ್ತೀರಾ ಕರ್ಕೊಂಬನ್ನಿ, ನಮ್ಮ ಮನೆ ಅಡ್ರೆಸ್ ಕೊಡ್ತೀನಿ, ಕರ್ಕೊಂಬರ್ಬೇಕಾದ್ರೆ ನಿಮ್ಮ ಮುಂದೆನೆ ನಾನು VIDEO ಡಿಲೀಟ್ ಮಾಡ್ತೀನಿ.
ಓಕೆ ಓಕೆ
ಅದೇನು ಸಾರಿ ವಿಡಿಯೋನ ಅಲ್ಲೇ ಅವ್ರು ಬಂದು ನಮ್ಮ ಮುಂದೆ ಹೇಳಿ, ನಾನು ಅದೊಂದು VIDEO ಮಾಡ್ತೀನಿ, ಅದೊಂದು ವಿಡಿಯೋನ ನಾನು ಹಾಕ್ತೀನಿ, ಬಂದು ಕೇಳಿದ್ದಾರೆ ಅಂತ.
ಹ್ಞೂ
ಯಾಕೆ ನನ್ನ ಫಾಲೋವರ್ಸ್ಗೂ ನಾನು ಸುಳ್ಳು ಹೇಳೋಕ್ಕಾಗಲ್ಲ,
ಹೌದು ಹೌದು ಮೇಡಮ್, ಖಂಡಿತ.
ನನ್ನ ಫಾಲೋವರ್ಸ್ಗೂ ನಾನು ಸುಳ್ಳು ಹೇಳೋಕ್ಕಾಗಲ್ಲ. ಇವತ್ತು ಅವ್ರು ನನಗೆ ಧೈರ್ಯವಾಗಿ ಇರಿ ನಾವಿದ್ದೀವಿ ಅಂತ ಎಲ್ಲರೂ ನನಗೆ ಮೆಸೇಜ್ ಹಾಕಿದ್ದಾರೆ.
ಓಕೆ.
ನಾನು ಆ ವಿಡಿಯೋ ಮಾಡ್ಬಿಟ್ಟು ನಾನು ಹಾಕ್ತೀನಿ.
ಅಲ್ಲ, ಈಗ ನೀವು ಕಾಲ್ ಮಾಡಿರೋದೇ ನಿಮ್ಮ ಸ್ಟ್ಯಾಂಡ್ ಆಗೋಕ್ಕೇ ಕಾಲ್ ಮಾಡಿರೋದು. ಬಟ್ ಅಲ್ಲಿ ನಮಗೆ ನಾವು ಧರ್ಮಸ್ಥಳಕ್ಕೆ ಡಿವೋಟಿ ಆಗಿರೋದ್ರಿಂದ ಕ್ಷೇತ್ರಕ್ಕೆ ಆಗ್ಲೇಬೇಕು. ಅದಕ್ಕೆ ನಾವು 100% ನಾವೇ ನಿಲ್ತೀವಿ. ಈಗ ನಾವೇ ಹೋಗಿ ಧರ್ಮಸ್ಥಳ ಕಮಿಟಿ ಅವ್ರಿಗೆ ಮಾತಾಡ್ತೀವಿ, ಅಲ್ಲಿ ಯಾರಾಗಿದ್ರೆ ಸರ್ ಅನ್ಯಾಯ ಆಗಿದೆ, ಅವ್ರು ಕ್ಷಮೆ ಮಾಡಬೇಕು, ಇಲ್ಲ ದೇವ್ರ ಬಗ್ಗೆ ಈಗ ಎಲ್ಲರಿಗೂ ನೆಗೆಟಿವ್ ಹೋಗ್ಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ನಿಮ್ಗೆ ಅಷ್ಟೇ.
ಸರ್ ನಾವು ನೆಗೆಟಿವ್ ಆಗಿ ಮಾತಾಡಲ್ಲ, ಏಕೆ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು.
ಹೌದು ಮೇಡಮ್,
ಅಷ್ಟು ಜನ ನಮ್ಮ ಮನೆಯವ್ರನ್ನ ನನ್ನ ಫ್ಯಾಮಿಲಿ ನನ್ನ ಕಣ್ಮುಂದೆ ನೋಡಿದ್ದೀನಿ ನಾನು.
ಹೌದು
ಈ ಅದೇ ಪರಿಸ್ಥಿತಿ ನಿಮ್ಮ ಮನೇಲಾಗಿದ್ರೆ ನೀವು ಇಷ್ಟೇ ಕಾಮಾಗಿರ್ತಿದ್ರಾ
ಇಲ್ಲ ಇವ್ರು ಆ ಥರ ಇವರು ಅಲ್ಲ, ಇವರು.
ಮೇಡಮ್. ನಾನು ನೀವು ಮಾತಾಡ್ತಿರೋದೇ ನಿಮ್ಮ ಫೇವರ್ ಆಗಿ, ಅದನ್ನ ನೀವು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ.
ಸರ್? ಅದು ನನಗೆ ಗೊತ್ತು, ನನ್ನ ಫೇವರಾಗಿ ಮಾತಾಡ್ತಿದ್ದೀರಾ, ನನಗೆ ಸ್ಟ್ಯಾಂಡ್ ತಗೋತಿದ್ದೀರಾ ಅಂತ.
ಹ್ಞೂ ಹೌದು ಹೌದು ಹೌದು.
ಅದೇ ಸ್ಟ್ಯಾಂಡ್ನ ನೀವೇ ಹೇಳ್ಬಿಡಿ. ಅವ್ರನ್ನೇನು ಕರ್ಕೊಂಬರ್ತೀರೋ ಕರ್ಕೊಂಬನ್ನಿ, ಯಾರು ಅವ್ರ ಕಮಿಟಿಯವ್ರನ್ನ ಕರ್ಕೊಂಬರ್ತೀರೋ ಕರ್ಕೊಂಬನ್ನಿ, ಅದೇ ಒಂದು ವಿಡಿಯೋ ಮಾಡ್ತೀವಿ ನಾವು.
ಅಲ್ಲ ಅಲ್ಲ, ಆ್ಯಕ್ಚುಲಿ ನಾವು ಮನು ಅವ್ರ ಬ್ರದರೇನೆ ನಾವು. ಈಗ ನಾವು ಧರ್ಮಸ್ಥಳದವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ರ ಕರ್ಕೊ ಬರ್ಬೇಕು ಮೇಡಮ್ ಅಷ್ಟೇ. ಇವಾಗ ನಾವು ನಿಮ್ಮ ಪರವಾಗಿಂದಾನೇ ಹೋಗ್ಬೇಕು ನೋಡಪ್ಪ, ನಮ್ಮ ಊರವ್ರಿಗೆ ನಮ್ಮ ಮೈಸೂರವ್ರಿಗೆ ಈ ಥರ ಅನ್ಯಾಯ ಆಗಿದೆ, ನೀವು ಧರ್ಮಸ್ಥಳದಿಂದ ಬಂದು ಈ ಥರ ಕ್ಷಮೆ ಕೇಳಿ ಅವ್ರ ಹತ್ರ ನೀವು ಮಾತಾಡಬೇಕು, ಇಲ್ಲ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಹೋಗ್ತಾ ಇದೆ ಅಂತ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇರೋದು ನಿಮಗೆ.
ಸರ್ ಮಾತಾಡಿ, ಬಂದು ಕೇಳಲಿ ಅವರು, ನನ್ನ ಮನೆಗೆ ಬರಲಿ, ನಮ್ಮ ಅಪ್ಪ ನಮ್ಮ ಮುಂದೆ ಕೇಳಲಿ. ಅದೊಂದು ವಿಡಿಯೋ ನಾನು ಮಾಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕ್ತೀನಿ, ಈ ಥರ ಬಂದಿದ್ದಾರೆ ಹಿಂಗೆ ಮಾಡಿದ್ದಾರೆ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತೀನಿ. ನಂದು ಏನೈತೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ ಸರ್.
ಖಂಡಿತ ಮೇಡಮ್, ಇವಾಗಲೇ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನಾನು ಮನು ಅವ್ರಿಗೆ ಅಪ್ಡೇಟ್ ಮಾಡ್ತೀನಿ.
ಮಾಡಿಸ್ಕೊಡಿ ಸರ್. ನಮ್ಗೇನು ಅದರಿಂದ ನಾನು ಸರ್ ನೋಡಿ, ನಾನು ಆ ದೇವ್ರನ್ನ ನಂಬಿದ್ದೀನಿ, ಅದೇ ದೇವರಲ್ಲಿ ನಾನು ಮದುವೆ ಆಗಬೇಕು ಅಂತ ನಾನು ನಂಬ್ಕೊಂಡ್ ಬಂದಿರೋಳು ನಾನು.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಖಂಡಿತ.
ಅಂತ ಅದು ಬಿಟ್ಬಿಟ್ಟು ನಾನು ಹಲ್ಕ ಕೆಲಸ ಮಾಡೋಕೆ ನಾನು ರೆಡಿ ಇಲ್ಲ. ನಮ್ಮನೇಲಿ ನನಗೆ ತಿದ್ದಿ ಬುದ್ಧಿ ಹೇಳೋರವ್ರೆ. ಈಗ ಮನು ಮಾತಿಗೆ ನಾನು ಬೆಲೆ ಕೊಡ್ತೀನಿ, ಕರ್ಕೊಂಬನ್ನಿ ಸರ್.
ಹೌದು ಮೇಡಮ್, ಹೌದು
ಅವನು ಒಂದು ರೆಸ್ಪೆಕ್ಟ್ ಇದೆ, ಅವರು ನಮ್ಮ ಮನೆಯವರು ಅವನು ಫ್ರೆಂಡೇನೆ.
ಹೌದು, ಒಮ್ಮೆ ಹೇಳಿದ್ರು ಅದಕ್ಕೋಸ್ಕರನೇ ಹೇಳಿದ್ದು.
ಅವ್ರ ಮುಖ ನೋಡಾದ್ರೂ ನಾನು ಓಕೆ ಆಯ್ತು ಅಂತ ನಾನು ಇದು ಮಾಡ್ಕೋತೀನಿ. ಬರ್ಲಿ, ಅವ್ರ ಕ್ಷಮೆ ಕೇಳಿ ನಿಮ್ಮ ಮುಂದೆನೆ ನನ್ನ ವಿಡಿಯೋ ನಾನು ಡಿಲೀಟ್ ಮಾಡ್ತೀನಿ.
ಖಂಡಿತ ಮೇಡಮ್, ಖಂಡಿತ ಮೇಡಮ್.
ಇದಕ್ಕೆ ನಾನು ಇದು ಮಾಡ್ತೀನಿ.
ಸರಿ ಆಯ್ತು ಬಿಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು.
ಏನೇ ಇದ್ರು ನಮ್ಮ ಮನೆಯವ್ರ ಹತ್ರ ಮಾತಾಡಿ ಸರ್, ನಮ್ಮ ಮನೆಯವ್ರ ಹತ್ರ ನಂಬರ್ ಇರುತ್ತೆ. ಏನೇ ಇದ್ರು ಮನು ಸತೀಶನ ಹತ್ರನೇ ಮಾತಾಡ್ಕೊ ಮನು, ಇಲ್ಲ ನನ್ನ ಫೋನ್ಗೆ
ಆಯ್ತು ಮೇಡಮ್.
ಸರಿ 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 ಆಯ್ತು,
ಮಾಡು, ಅವ್ರು ಯಾವತ್ತು ಕರ್ಕೊಂಬರ್ತಾರೆ ಹೇಳಿ, ನಾನು ಅವತ್ತು VIDEO ಡಿಲೀಟ್ ಮಾಡ್ತೀನಿ.
ಓಕೆ ಓಕೆ ಆಯ್ತು. ಅವ್ರು ಕರ್ಕೊಂಬಂದು ನೀನು ಏನು ಕೇಳಬೇಕು ಹೇಳು, ಅದನ್ನ ಮಾಡ್ಸೋಣ, ತೊಂದರೆ ಇಲ್ಲ.
ಸರಿ ಮನು, ಆಯ್ತು. ಏನಿಲ್ಲ, ನಮ್ಮ ಅಪ್ಪ ನಮ್ಮಮ್ಮನ ಮುಂದೆ ಇದು ನಡೆದಿರೋದಕ್ಕೆ ಕೇಳಲಿ, ನಾನು ಅದು VIDEO ಡಿಲೀಟ್ ಮಾಡ್ತೀನಿ.
ನಿನ್ಗೆ ಯಾವ ಥರ ಮಾಡಬೇಕು ಅದು ಮಾಡು. ಈಗ ಅವರು ಒಳ್ಳೆ ರೀತಿಲಿ ಅವರು ಒಳ್ಳೆ ರೀತೀಲಿ ಬರಲಿ, ನಮ್ದೇನು ಸಮಸ್ಯೆ ಆಗಿದೆ ಅದು ಬಗೆಹರಿಸ್ಬಿಟ್ಟು ಕೊಟ್ಟರೆ ಅವ್ರ ಪಾಡಿಗೆ ಅವ್ರು ಹೋಗ್ಲಿ, ನಮ್ಮ ಪಾಡಿಗೆ
ಹಾಂ, ಇವಾಗ ನಾವು ಮನು ನೋಡು, ನಾನು ಬೈದಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ನಾನು ಬೈದಿದ್ದೀನಿ. ನಾನು ಬೈದಿರೋದು ನಾನು ಕ್ಷಮೆ ಕೇಳಲೇಬೇಕು, ಏಕೆಂದ್ರೆ ಅವ್ರು ನಡ್ಕೊಂಡಿದ್ದ ರೀತಿಗೆ ನಾನು ಬೈದಿರೋದು.
ಆಯ್ತು ಬಿಡು. ಇದು ಆದಷ್ಟು ಬೇಗ, ಈಗ ನೀವು ಹೇಳ್ದಂಗೆ ಆದಷ್ಟು ಬೇಗ ಅದು ಮುಗಿಸಿದ್ರೆ ಆದಷ್ಟು ಬೇಗ ಅದು ಫೋಟೋ ಡಿಲೀಟ್ ಮಾಡ್ತಾರೆ. ನೀನು ಹೇಳ್ತಾ ಇರೋದು ಅದೆಲ್ಲ ಮುಗಿದ್ಮೇಲೆ ಡಿಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಇದೀಯ.
ಸರಿ ಮನು, ಆಯ್ತು. ಹಾಂ ಹೌದು. ಈಗ ಸುಮ್ಮ ಸುಮ್ಮನೆ ಮನು, ಈಗ ನನ್ನ ವಿಡಿಯೋ ಡಿಲೀಟ್ ಮಾಡು ಅಂತಿದ್ಯಲ್ವಾ, ನಾನು ಡಿಲೀಟ್ ಮಾಡ್ತೀನಿ.
ನಾವು ಒಂದು ರಿಕ್ವೆಸ್ಟ್ ಮಾಡಿದ್ವಿ ಮುಂಚೆನೇ ಡಿಲೀಟ್ ಮಾಡಿ. ಹಾಂ ಹಾಂ
ಜನ ಏನಂತಾರೆ ಹೇಳು ನನ್ನ?
ಹಂಗೆ ಆಯ್ತು ಬಿಡು, ಬೇಡ.
ನೀನೇ ಥಿಂಕ್ ಮಾಡು, ಏನಂತಾರೆ ಹೇಳು.
ನಿನಗೂ ಧಕ್ಕೆ ಆಗೋದು ಬೇಡ ಅದು. ಈಗ ನಾನು ಏನಿದೆ ನಾನು ಮಾತಾಡ್ಬಿಟ್ಟು ನಾನು ಹೇಳ್ತೀನಿ, ತೊಂದರೆ ಇಲ್ಲ.
ನಾನು ನೋಡಿದ್ನಲ್ಲ, ಅದು ಬರುತ್ತೆ ರೈಟ್ ಸೈಡ್.
ಸರಿ ಮನು, ಆಯ್ತು.
ಅಲ್ಲಿ ಗಂಟ ನೀನೇನು ಡಿಲೀಟ್ ಮಾಡಕ್ ಹೋಗ್ಬೇಡ,
ಇಲ್ಲ ಮನು, ಆಯ್ತು.
ಮಾಡ್ಲೇ ಬೇಡ. ಅವ್ರು ಬರಲಿ, ಅವ್ರು ಬರ್ತಾರೆ. ಅವರು ಏನ್ ಗೊತ್ತಾ, ನಮ್ಗೆ ಒಳ್ಳೆ ಮರ್ಯಾದೆ ಕೊಡೋಂಥವ್ರು ಅವ್ರ ಪಾಪ, ಓಕೆನಾ?
ಮನು, ನಾನು ನೀನು ಹೇಳಿದ ತಕ್ಷಣ ಸತೀಶನ್ಗೂ ನಾನು ಅಂದೆ, ಮಾತಾಡು ಆಯ್ತು ಇವಾಗಲೇ ಮಾತಾಡು ಬೆಳಗ್ಗೆ ಅಂತ ನಾನು ಅಂದೆ.
ಹ್ಞೂ ಹ್ಞೂ
ಸತೀಶ್ ಏನಂದ, ಮನುಗಲ್ವಾ ನೀನೇ ಮಾತಾಡು ಅಂದ. ನಿನ್ನ ಮೇಲೆ ನಂಬಿಕೆಗೆ ನಾನು ಮಾತಾಡಿದ್ದು ಮನು. ನಾನು ಬೆಳಗ್ಗೆಯಿಂದ ಎಷ್ಟೋ ಜನ ನನಗೆ ಕಾಲ್ ಮಾಡೋರೆ, ನಾನು ಯಾರಿಗೂ ನಾನು ಏನೂ ಹೇಳಿಲ್ಲ.
ಹ್ಞೂ
ಇಡೀ ಫೋನು ಅದೇನು ಬಿಡ್ಬೇಕು ನಾನು ಕ್ಲಿಯಾರಿಟಿ ವೀಡಿಯೋ ಕೊಟ್ಬಿಟ್ಟು ನಾನು ಬಿಡ್ತೀನಿ, ಕ್ಲಾರಿಟಿ ಕೊಟ್ಬಿಡ್ತೀನಿ ಅಂತ ನಾನು ಅಂದಿದ್ದೆ.
ಬೇಡ ಸುಮ್ಮನೆ. ಈಗ ನಾವು ಅದು ಈಗ ಅವ್ರ ಮೇಲೆ ನಾವು ದ್ವೇಷ ಮಾಡ್ಕೊಂಡು ಹೋಗಿ ನಮ್ಗೇನಾಗೋದು ಬೇಡ. ನಮ್ಗೇನಾಗ್ಬೇಕು, ಕ್ಷಮಾಪಣೆ ಆಗ್ಬೇಕು. ನಮ್ಗೆ ಯಾವಾಗ ಬರ್ತಾರೋ ಎಲ್ಲಿಗೆ ಬರ್ತಾರೋ
ಹೌದು, ಇವಾಗ ನಮ್ಮ ತಪ್ಪಿದ್ರೆ ನಾವು ಕೇಳ್ತಿದ್ವ ಮನು, ಹೋಗೇ ಬರೆ ಅನ್ನೋಕೆ ಯಾರು ಹೇಳು?
ಹೌದು. ಬೇಡ ಬಿಡು, ಬರ್ಲಿ. ಅವ್ರು ಬರ್ತಾರೆ, ಕರ್ಕೊಂಬರ್ತಾರಂತ ಅವ್ರ ಅದಕ್ಕೆ ಇವ್ರನ್ನ ಯಾರನ್ನ ಯಾರೋ ಅವ್ರ ಧರ್ಮಸ್ಥಳದವ್ರನ್ನ ಕರ್ಕೊಂಡ್ ಬಂದು ಬರ್ಲಿ ಬಿಡು.
ಕೊಡಮ್ಮ ಇಲ್ಲಿ, ನಾನು ಹೇಳ್ಬಿಟ್ಟು ಸುಮ್ಮನೆ ಕಟ್ ಮಾಡ್ತೀನಿ. ನೀನು ಟ್ರಿಗರ್ ಆಗಬೇಡ. ನಾನು ಒಳ್ಳೆ ಒಳ್ಳೆ ಮಡ ಇದೆ.
ಸರಿ ಮನು, ಆಯ್ತು.